ನಾವು ಬೆಳಿಗ್ಗೆ ತಿಂಡಿಗೆ ದೋಸೆಯನ್ನು ಅಥವಾ ಇಡ್ಲಿಯನ್ನು ಅಥವಾ ಚಪಾತಿಯನ್ನು ಮಾಡಿದಾಗ ಅದರ ಜೊತೆ ಏನನ್ನು ಮಾಡಬೇಕು ಅಂತ ಡೈಲಿ ನಾವು ತಲೆಯನ್ನು ಕೆಡಿಸ್ಕೊಳ್ತಾನೆ ಇರ್ತೀವಿ.
ತುಂಬಾ ಅಪರೂಪವಾಗಿರುವಂಥ ಎಳ್ಳು ಕಾಳಿನ ಚಟ್ನಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆ, ಇಡ್ಲಿ, ಚಪಾತಿ ಜೊತೆ, ರೈಸ್ ಜೊತೆ ತುಂಬ ಚೆನ್ನಾಗಾಗತ್ತೆ. ಮಾಡೋದು ತುಂಬಾ ಸುಲಭ. ಹಾಯ್ ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ರೆಸಿಪಿನ ಶುರು ಮಾಡ್ತಾ ಇದ್ದೀನಿ. ಮಾಡ್ತಾ ಇರುವಂಥ chutney ಎಳ್ಳಿಂದಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಎಳ್ಳನ್ನು ತಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು. ಸಾಸಿವೆ ಕಾಳನ್ನು ಸ್ವಲ್ಪನೇ ತಗೊಂಡಿದ್ದೀನಿ. ನಂತರ ನಿಮಗೆ chutney ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿಯನ್ನು ತಗೊಳ್ಳಿ. ಖಾರಕ್ಕೆ ಒಂದು ಬ್ಯಾಡಗಿ ಮೆಣಸನ್ನು, ನಂತರ ಒಂದು ಖಾರವಾಗಿರುವಂಥ ಹಸಿಮೆಣಸನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರವನ್ನು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಖಾರವಾಗಿ ಹುಳಿಯಾಗಿ ಆದರೆ ಚೆನ್ನಾಗಾಗತ್ತೆ chutney. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಂಡು ಇದಕ್ಕೆ ಮೊದಲಿಗೆ ನಾವು ಬ್ಯಾಡಗಿ ಮೆಣಸನ್ನು ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ ಕರೆ ಸ್ವಲ್ಪ ಕೆಂಪಾದ ಮೇಲೆ ನಾವು ಎಳ್ಳು ಮತ್ತು ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಮೊದಲಿಗೇ ಹಾಕ್ಕೊಂಡ್ರೆ ಹತ್ತೋಗ್ಬಿಡತ್ತೆ. ನಂತರ ಇದಕ್ಕೆ ಹಸಿಮೆಣಸನ್ನು ನಾನು ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಇದು ಸ್ವಲ್ಪ ಖಾರವಾಗಿ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಾಗತ್ತೆ. ಇದು ಹಸಿಮೆಣಸು ತುಂಬ ಖಾರ ಇದೆ, ಅದಕ್ಕೆ ಒಂದನ್ನೇ ತಗೊಂಡಿದ್ದೇನೆ. ನಂತರ ಎಳ್ಳು ಸಾಸಿವೆ ಕಾಳನ್ನು ಹಾಕ್ಕೊಳ್ಬೇಕು. ವಿಶೇಷವಾದ ಸಾಮಗ್ರಿಗಳೇನು ಇದಕ್ಕೆ ಬೇಕಾಗೋದಿಲ್ಲ, ಮನೆಯಲ್ಲೇ ಇರುವಂಥದ್ದನ್ನೇ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಬಹುದು, ತುಂಬ ರುಚಿಯಾಗತ್ತೆ. ಎಳ್ಳು ಮತ್ತು ಸಾಸಿವೆ ಕಾಳು ಸಿಡಿಲಿಕ್ಕೆ ಹಣಕ್ತು ಅಂದಮೇಲೆ ಸಾಕು ಅಂತ ಅರ್ಥ. ಇಷ್ಟ ಆದರೆ ಸಾಕು ನೋಡಿ. ಒಲೆಯನ್ನು ಆಫ್ ಮಾಡ್ತಾಯಿದ್ದೀನಿ. ನಂತರ ಒಂದು ಮಿಕ್ಸರ್ ಜಾರನ್ನು ತಗೊಂಡು ಇದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರುವಂಥ ನಾವು ಎಳ್ಳು ಮತ್ತು ಮೆಣಸನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಹುಳಿಗೆ ನೀವು ಹುಣಸೆಹಣ್ಣನ್ನು ಬೇಕಂದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ವಾಟೆ ಹುಳಿಯನ್ನು ಸಣ್ಣ ತುಂಡನ್ನು ಹಾಕ್ಕೊಳ್ತಾ ಇದ್ದೀನಿ ಹುಳಿಗೆ. ನಮ್ಮ ಮನೆಯಲ್ಲೇ ವಾಟೆ ಹುಳಿ ತುಂಬಾ ಆಗಿರೋದ್ರಿಂದ ನಾನು ಜಾಸ್ತಿ ಹುಳಿಗೆ ಈ ವಾಟೆ ಹುಳಿಯನ್ನೇ ಬಳಸ್ತೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಥರ ನುಣ್ಣಗಾಗಿ ರುಬ್ಕೊಳ್ಬೇಕು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಎಷ್ಟೋ ಜನಿಗೆ ಈ ಥರ ಎಳ್ಳಿನ ಚಟ್ನಿಯನ್ನು ಮಾಡೋದು ಗೊತ್ತಿರಲಿಕ್ಕಿಲ್ಲ, ತುಂಬ ರುಚಿಯಾಗತ್ತೆ. ಚಟ್ನಿಯ ಹದವನ್ನು ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಯಾದಂಥ ಎಳ್ಳು ಕಾಳು chutney ರೆಡಿ ಆಯಿತು. ಇದನ್ನು ದೋಸೆಯ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗತ್ತೆ. ನೋಡಿ, ನಾನಿವತ್ತು ಮಗೆಕಾಯಿಯ ತಳ್ಳೆವಿನ ಜೊತೆ ಈ ಥರ ಚಟ್ನಿಯನ್ನು ಮಾಡ್ತಾಯಿದ್ದೀನಿ.
ಇಡ್ಲಿ, ಚಪಾತಿ ಅಥವಾ ಅನ್ನದ ಜೊತೆಯೂ ಇದನ್ನು ಯೂಸ್ ಮಾಡ್ಕೊಳ್ಬೋದು, ತುಂಬ ರುಚಿಯಾಗತ್ತೆ. ಈ ಮಗೆಕಾಯಿ ದೋಸೆಯನ್ನು ಹೇಗೆ ಮಾಡೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ನೀವು ನನ್ನ ವಿಡಿಯೋವನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.